ನೋಡಿ ಫ್ರೆಂಡ್ಸ್, ಇದೊಂದು ತಲೆಗೆ ಹಾಕ್ಕೊಳ್ಳುವಂಥ ಆಯಿಲು, ಎಣ್ಣೆ, ಕೊಬ್ಬರಿ ಎಣ್ಣೆ. ಇದಕ್ಕೆ ಏನೇನು ಹಾಕ್ಕೊಂಡು ಈ ಎಣ್ಣೆನ ಮಾಡ್ಕೊಂಡೀನಿ ಅಂತ ತೋರಿಸ್ತೀನಂತ ವಿಡಿಯೋದೊಳಗೆ ನೋಡಿರಿ. ಒಂದು ಸ್ವಲ್ಪನೂ ಜಿಡ್ಡು ಉಳಿಯಂಗಿಲ್ಲ ನೋಡಿ ಹಚ್ಕೊಂಡದಕ್ಕೆ. ನೋಡಿರಿ, ಕೂದಲೊಳಗೆ ಒಂದು ಸ್ವಲ್ಪ ಜಿಡ್ಡು ಉಳಿಯಂಗಿಲ್ಲ ನೋಡಿರಿ. ಈ ಎಣ್ಣೆಗೆ ಏನೇನು ಹಾಕ್ಕೊಂಡೀನಿ, ಹ್ಯಾಗೆ ತಯಾರು ಮಾಡಿದ್ದೀನಿ ಅಂತ ವಿಡಿಯೋ ಪೂರ್ತಿ ನೋಡಿರಿ, ಗೊತ್ತಾಗ್ತೈತೆ. ಸ್ವಲ್ಪ ಜಿಡ್ಡು ಇರಂಗಿಲ್ಲ ನೋಡಿರಿ, ಎಲ್ಲ ಒಣಗಿದಂಗೆ ಒಣಗಿದಂಗೆ ಆಗಿಬಿಡ್ತೈತಿ. ಆದರೆ ಹೆಲ್ದಿದಾಯಕ ಆಯಿಲ್ ಇದು. ಇದನ್ನು ಹೇಗೆ ಮಾಡಿಕೊಂಡೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತೆ ನಾ ಈ ಆಯಿಲನ್ನು ಹ್ಯಾಂಗೆ ತಯಾರು ಮಾಡ್ಕೊಂಡೀನಿ ಅಂತ. ತಲೆಗೆ ಹಾಕೊಳ್ಳುವಂಥ ಕೊಬ್ಬರಿ ಎಣ್ಣೆ ಒಳಗೆ ಏನೇನು ಹಾಕಿ ಮಾಡಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಪೂರ್ತಿ ವಿಡಿಯೋ ನೋಡಿರಿ. ನಮಸ್ಕಾರ ಸ್ನೇಹಿತರೆ, Rukmini Vlogsಗೆ ಸ್ವಾಗತ. ನೋಡ್ರಿ, ಇಲ್ಲಿ ನಾನು ಮನೆಯಲ್ಲೇ ಸಿಗುವಂಥ ಒಂದಿಷ್ಟು ಪದಾರ್ಥಗಳಿಂದ ಹೇರ್ ಆಯಿಲನ್ನು ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ, ನೋಡ್ಕೊಳ್ರಿ. ಮನೆಯಲ್ಲೇ ದೊರಕುವಂಥವು, ಏನು ಹೊರಗಿನೂ ಇಲ್ಲ ನೋಡ್ರಿ, ಇವು ಎಲ್ಲ ಮನೆಯಲ್ಲೇ ಸಿಗುವಂಥವು. ಏನೇನಂತಂದ್ರೆ ಈರುಳ್ಳಿ ಸಿಪ್ಪೆ, ದಾಸವಾಳ ಹೂವು, ದಾಸವಾಳ ಎಲೆಗಳು, ಇದು ಕರಿಬೇವು, ತಾಜಾ ಕರಿಬೇವನ್ನು ತೊಳೆದು ತೊಗೊಂಡಿನಿ. ಎಷ್ಟು ಚಂದ ಐತೆ ನೋಡ್ರಿ, ನಮ್ಮ ಮನೆ ಗಿಡದ್ದು ಇದು. ಮತ್ತು ಒಣಗಿದ ರೋಸ್, ಒಣಗಿದ ಗುಲಾಬಿ ಹೂವು, ಮತ್ತು ಸ್ವಲ್ಪ ಮೆಂತೆ, ಇದು ಅಲೋವೆರಾ. ಅಲೋವೆರಾನ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ಎಸಳು ಎಸಳಾಗಿ. ಇದು ಒಂದು ಸ್ವಲ್ಪ ಹಾಕೋತೀನಿ, ಇದನ್ನು ತೋರಿಸೋದಕ್ಕೆ ಇಟ್ಟಿದ್ದೀನಿ. ಮತ್ತು ಕರಿಬೇವನ್ನು ಎಲ್ಲ ಬಿಡಿಸ್ಕೊಂಡು ತೊಗೋತೀನಿ. ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆನ ಅರ್ಧ ಕೆ ಜಿ ಅಷ್ಟು ನೋಡಿರಿ, ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಗ್ಯಾಸನ್ನು ಆನ್ ಮಾಡಿಕೊಂಡು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನಿಸ್ತಾವ ಅಂತ ಕಮೆಂಟ್ ಮೂಲಕ ಹೇಳ್ರಿ, ನನಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋರು, ಸಬ್ಸ್ಕ್ರೈಬ್ ಮಾಡೋರು ಒಂದು ಕಮೆಂಟ್ ಹಾಕ್ರಿ ನನ್ನ ವಿಡಿಯೋದ ಕೆಳಗೆ, ನಾನು ನಿಮಗೆ ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ಆಮೇಲೆ ಆರಿಂದ ಈ ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕ್ತೀನಿ. ಎಣ್ಣೆ ಕುದಿಸಿ ಆರಿದ ಮ್ಯಾಲೆ ಹಾಕ್ಬೇಕು ಇದನ್ನು. ನಾನು ಕರಿಬೇವನ್ನು ಎಲ್ಲನೂ ಬಿಡಿಸ್ಕೊಂಡು ತೊಗೋತೀನಿ ಈಗ. ನೋಡಿರಿ, ಇಲ್ಲೇ ನಾನು ದಾಸವಾಳದ ಎಲೆಗಳನ್ನು ಕಟ್ ಮಾಡಿ ತೊಗೊಂಡೆ. ಆಮೇಲೆ ಇದು ಕರಿಬೇವು. ಕರಿಬೇವಿನಲ್ಲಿ ಐರನ್ ಕಂಟೆಂಟ್ ಇರ್ತದೆ ರೀ, ಅದು ಕೂದಲಿಗೆ ಭಾಳ ಒಳ್ಳೆಯದು, ಶಕ್ತಿದಾಯಕವಾದದ್ದು ಕರಿಬೇವು. ತಿನ್ನಬೇಕು, ಅಡುಗೆಗೆ ಹಾಕಿದರೂ ತಿನ್ನಬೇಕು, ಚಟ್ನಿ ಮಾಡ್ಕೊಂಡಾದರೂ ತಿನ್ನಬೇಕು. ಹೀಗೆ ಎಣ್ಣೆಯಲ್ಲಿ ಕುದಿಸ್ಬಿಟ್ಟು ತಲೆಗೆ ಹಚ್ಕೋಬೇಕು. ಮತ್ತು ಇದು ತಾಜಾ ತಾಜಾ ದಾಸವಾಳ ಹೂವು, ಒಣಗಿದ ರೋಸ್ ಪೆಟಲ್ಸು, ಗುಲಾಬಿ, ಒಣಗಿದ ಗುಲಾಬಿ ಎಸಳುಗಳು, ಸ್ವಲ್ಪ ಮೆಂತೆ, ಇವೆಲ್ಲವನ್ನು ಇಲ್ಲಿ ಕಾಯಕ್ಕಿಟ್ಟಿನಲ್ಲ, ಅದಕ್ಕೆ ಆ ಎಣ್ಣೆಗೆ ಹಾಕೋತೀನಿ ನಾ ಈಗ. ನಾನು ನನ್ನ ಮೇಲೆ ಪ್ರಯೋಗ ಮಾಡ್ಕೊಂಡೀನಿ ಮತ್ತು ನಮ್ಮ ಮಕ್ಕಳ ಮೇಲೂ ಪ್ರಯೋಗ ಮಾಡ್ಕೊಂಡೀನಿ. ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ಹಚ್ಕೋಬೋದು ರೀ ಇದನ್ನು. ಈಗ ಬೇಗ ಬೇಗ ಬಿಳಿ ಆಗ್ತಿರ್ತಾವಲ್ರಿ ಚಿಕ್ಕ ಚಿಕ್ಕ ಮಕ್ಕಳಿಗೇನ, ಈ ಥರ ಎಣ್ಣೆ ಮಾಡಿಕೊಂಡು ತಲೆಗೆ ಹಚ್ಬೇಕು ನೋಡಿರಿ. ಆರೋಗ್ಯಯುತವಾಗಿರ್ತಾವೆ ಕೂದಲು, ಉದುರಂಗಿಲ್ಲ, ಕಪ್ಪಾಗಿರ್ತಾವೆ, ಬಿಳಿ ಕೂದಲು ಕಪ್ಪಾಗ್ತಾವೆ, ಹೊಟ್ಟು ಹೋಗ್ತದೆ ಇದಕ್ಕೆ, ಹೊಟ್ಟು ಹಾಕಂಗಿಲ್ಲ, ಹೊಟ್ಟು ಆಗಂಗಿಲ್ಲ, ತಲೆ ಹೊಟ್ಟು ಅಂತಾರಲ್ರಿ, ತಲೆ ಹೊಟ್ಟು ಆಗಂಗಿಲ್ಲ, ಡ್ಯಾಂಡ್ರಫ್ ಅದು ಎಲ್ಲ ಆಗಂಗಿಲ್ಲ ನೋಡಿರಿ. ಇಲ್ಲಿ ಕಾಯಕ್ಕೆ ಇಟ್ಕೊಂಡು ನಾವು ಒಂದು ಅರ್ಧ ಕೆಜಿ ಅಷ್ಟು ಎಣ್ಣೆನ, ಅರ್ಧ ಕೆ ಜಿಗಿಂತ ಜಾಸ್ತಿನೇ ಇದೆ. ನನ್ನ ಮೇಲೇ ನನ್ನ ಮಕ್ಕಳ ಮೇಲೇ ಪ್ರಯೋಗ ಮಾಡ್ತಿದ್ದೆ ನಾನು. ಚಿಕ್ಕವರಿರುವಾಗಿನಿಂದನೂ ಮಾಡ್ಕೋತಾ ಬಂದೀನಿ ನಾನು, ನನ್ನ ಮೇಲೆ ಆಯ್ತು, ನನ್ನ ಮಕ್ಕಳ ಮೇಲೆ ಆಯ್ತು. ವಯಸ್ಸಾದವ್ರಿಗೆ ಉದುರ್ತಾವ, ಆದರೆ ಬೆಳೆಯೋ ಮಕ್ಕಳಿಗೆ ಆದರೂ ಉಪಯೋಗ ಆಗ್ತೈತಲ್ರಿ ಇದು. ಹಂಗೆ ಮಾಡಿ ಹಚ್ಕೋಬೋದು ಇದನ್ನು. ಈಗ ಪ್ರೈಮರಿಗೆ ಹೋಗೋ ಮಕ್ಕಳಿಗೆ, ಚಿಕ್ಕ 5ರಿಂದ 5 ವರ್ಷದಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಹಚ್ಬೋದು ಇದನ್ನು ಈಗ ಮಾಡಿ. ಗಂಡು ಮಕ್ಕಳಿಗೂ ಹೆಣ್ಮಕ್ಳಿಗೂ ಎಲ್ಲರಿಗೂ ಕೂದಲು ಉದುರೋ ಸಮಸ್ಯೆ ಇದ್ದೇ ಇರ್ತದಲ್ರಿ. ಈಗ ಯಾವುದೇ ಒಂದು ಕಾರಣದಿಂದ ಕೂದಲು ಉದುರ್ತಿರ್ತಾವೆ, ಬಿಳಿ ಆಗ್ತಿರ್ತಾವೆ. ಅದಕ್ಕೆ ಇದನ್ನು ಮಾಡಿ ತೋರಿಸ್ತೀನಂತ ನಿಮ್ಗೆ. ಈಗ ಎಣ್ಣೆಗೆ ಎಲ್ಲ ಹಾಕೋತೀನಿ ನೋಡಿರಿ. ಇಲ್ಲಿ ಇದು ಕುದೀತಾ ಇದೆ. ಫಸ್ಟಿಗೆ ಮೆಂತ್ಯನ ಹಾಕೋತೀನಿ. ಸ್ವಲ್ಪ ಮೇಲೆ ಬಂದಂಗೆ ಆಗ್ತೈತಿ, ಆಮೇಲೆ ಒಳಗೆ ಹೋಗ್ಬಿಡ್ತೈತಿ ಅದು. ನೋಡಿರಿ, ಎಲ್ಲವನ್ನು ಹಾಕ್ಕೊಂಡು ತೋರಿಸ್ತೀನಿ ನಿಮಗೀಗ. ನೋಡಿರಿ, ಇದು ಈರುಳ್ಳಿ ಸಿಪ್ಪೆ ಮತ್ತು ಸ್ವಲ್ಪ ಅಲೋವೆರಾ, ಇವೆಲ್ಲವನ್ನು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕು ಇದನ್ನು. ನೋಡಿರಿ, ಒಂದು ಪ್ಲೇಟನ್ನು ಮುಚ್ಕೊಂಡು ಬಿಡ್ತೀನಿ ಹಿಂಗೆ. ನೋಡಿರಿ ಹೆಂಗೆ ಕುದೀತಾ ಇದೆ, ಎಲ್ಲ ಎಣ್ಣೆ ಕಲರ್ ಬಿಡ್ತಾ ಬಂತೀಗ. ನೋಡಿರಿ, ಕಲರ್ ತಾನೇ ಚೇಂಜ್ ಆಕೋಂತ ಬಂತು ನೋಡಿರಿ ಇದು. ಈಗ ಇನ್ನೂ ಒಂದು 5 ನಿಮಿಷ ಕುದೀಲಿ. ನೋಡಿರಿ, ಇಲ್ಲಿ ಕುದೀತಾ ಇದೆ. ಎಣ್ಣೆ ಕಡಿಮೆ ಅನ್ನಿಸ್ತು, ನಾನು ಇನ್ನೊಂದು ಸ್ವಲ್ಪ ಹಾಕೊಳ್ತಾ ಇದ್ದೀನಿ ಇದಕ್ಕೆ ಎಣ್ಣೆನ. ಇದು ಮನೆಯಲ್ಲೇ ಮಾಡಿದಂಥ ಎಣ್ಣೆ. ಅಂದ್ರೆ ಕೊಬ್ಬರಿ ಕುಡಿರ್ತಾವಲ್ರಿ, ಕಾಯಿ ಒಡೆಸಿರ್ತೀವಿ ನಾವು. ಕಾಯಿ ಒಡೆಸಿ ಅವು ಕೊಬ್ಬರಿನ ಒಣಗಿಸಿರ್ತೀವಿ ಬಿಸಿಲಲ್ಲಿ. ಆ ಕೊಬ್ಬರಿನ ಮಿಲ್ಲಲ್ಲಿ ಹಾಕಿಸ್ಕೊಂಡು ಬರ್ತೀವಿ. ಮಿಲ್ಲು ಅಥವಾ ಮಷಿನ್ನಲ್ಲಿ ಹಾಕಿಸ್ಕೊಂಡು ಬಂದಿರ್ತೀವಿ. ಅದು ಎಣ್ಣೆ ಇದು. ಯಾವ ಪ್ಯಾರಾಶೂಟು ಅಲ್ಲ, ಯಾವ ಅಂಗಡಿಯಿಂದ ತಂದದ್ದು ಎಣ್ಣೆ ಅಲ್ಲ ಇದು. ಇದು ಮನೆಯಲ್ಲೇ ಮಾಡ್ಕೊಂಡಂಥ ಎಣ್ಣೆ ಇದು. ಅಂದ್ರೆ ಮಿಲ್ಲಲ್ಲಿ ಹಾಕ್ಸ್ಕೊಂಬರ್ತೀವಿ ಕೊಬ್ಬರಿನ. ಕೊಬ್ಬರಿ ಕೂಡಿಂದ ಒಂದು 4 ಕೆಜಿ ಅದು ಕೊಬ್ಬರಿ ಕೂಡಿದ ಮೇಲೆ ನಾವು ಒಣ ಕೊಬ್ಬರಿನ ಹಾಕ್ಸ್ಕೊಂಬಂದಂಥ ಕೊಬ್ಬರಿ ಎಣ್ಣೆ ನೋಡಿರಿ ಇದು.
ನೋಡಿರಿ, ಕಲರ್ ಹೆಂಗೆ ಚೇಂಜ್ ಆಗ್ತಾ ಬಂತೀಗ. ಇನ್ನೂ ಒಂದೆರಡು ವಸ್ತುಗಳು ಸಿಗಬೇಕಾಗಿತ್ತು. ಮೆಹಂದಿ ಎಲೆ ಮತ್ತು ಇನ್ನೊಂದು ಪದಾರ್ಥನ ಸೇರಿಸ್ತಾರೆ ಇದಕ್ಕೆ. ಅದು ಕಲೋಂಜವಿನ ಕಪ್ಪು ಜೀರಿಗೆನ ಅಂತಾರೆ. ನಾನು ಅವೆರಡನ್ನು ಹಾಕಿಲ್ಲ. ಮೆಹಂದಿ ಎಲೆ ಆದರೂ ಹಾಕ್ಬೋದಾಗಿತ್ತು, ಸಿಗಲಿಲ್ಲ ಮೆಹಂದಿ ಎಲೆ. ಐದಾರು ಪದಾರ್ಥಗಳಿಂದ ಇಷ್ಟೇ ಮಾಡಿ ತೋರಿಸ್ಬೇಕಂತ ಒಂದು ಪ್ರಯತ್ನ ಮಾಡಿದ್ದೀನಿ. ಘಮ್ ಅಂತ ಸ್ಮೆಲ್ ಬರ್ತಾ ಇದೆ ನೋಡ್ರಿ. ಇದು ಗುಲಾಬಿ ಎಸಳು, ಕರಿಬೇವಿಂದು ಮತ್ತು ಮೆಂತ್ಯದ್ದು ಸ್ಮೆಲ್ ಭಾರಿ ಮಸ್ತ್ ಬರ್ಲಾಕತ್ತೈತೆ ನೋಡ್ರಿ ಇದೀಗ. ನೋಡ್ರಿ, ಇನ್ನೂ ಒಂದು 5 ನಿಮಿಷ ಕುದಿಸ್ಕೊತೀನಿ. ನೋಡ್ರಿ, ಇದು ಹ್ಯಾಂಗೆ ಕುದೀತಾ ಇದೆ ಅಂತ. ಸಿಮ್ ಉರಿಯಲ್ಲೇ ಕುದಿಸ್ಕೋಬೇಕು, ಗ್ಯಾಸ್ನ ಜೋರು ಇಡಬಾರ್ದು, ಸಿಮ್ ಉರಿ ಇಟ್ಟೇ ಕುದಿಸ್ಬೇಕು. ನೋಡ್ರಿ, ಹ್ಯಾಂಗೆ ಕಲರ್ ಬಂದಿದೆ ಅಂತ ತೋರಿಸ್ತೀನಿ ನೋಡ್ರಿ. ಆಯ್ತು, 10 ನಿಮಿಷ ಆಯ್ತಿದೆ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಆರಿದ ಮೇಲೆ ಸೋಸ್ಬಿಟ್ಟು ತೋರಿಸ್ತೀನಂತ. ನೋಡ್ರಿ, ಇಲ್ಲಿ ನಾನು ಈ ಎಣ್ಣೆನ ಸೋಸ್ಕೊಂಡು ಬಿಡ್ತೀನಿ. ಈಗ ತಣ್ಣಗಾಗಿದೆ. ನೋಡ್ರಿ, ಇಲ್ಲಿ ಈ ಎಣ್ಣೆಗೆ ಈ ಒಂದು ಕ್ಯಾಪ್ಸುಲ್ನ ಹಾಕ್ಕೊಂಡ್ಬಿಡ್ತೀನಿ.
ವಿಟಮಿನ್ ಇ ಕ್ಯಾಪ್ಸುಲ್ಸ್ ನೋಡ್ರಿ ಇವು. ಒಂದು 10 10 ತಂದಿಟ್ಟಿರ್ತೇವೆ ನಾವು. ಈ ಎಣ್ಣೆಗೆ ಹಿಂಗೆ ಹಾಕೊಂಡ್ಬಿಟ್ರೆ ಬೆಸ್ಟ್ ಇರ್ತದೆ ನೋಡಿರಿ. ಕೂದಲು ಮೃದುವಾಗಿಯೂ ಇರ್ತಾವೆ ಮತ್ತು ಶೈನಿಂಗ್ನೂ ಇರ್ತಾವೆ. ಹೀಗೆ ತಿರುವಾಡ್ಕೊಂಡು ಮಕ್ಕಳಿಗೆ ತಲೆಗೆ ಹಚ್ಬೋದು ನೋಡಿರಿ. ಕಲರ್ ಎಷ್ಟು ಮಸ್ತ್ ಬಂದೈತೆ ನೋಡಿರಿ. ಎಲ್ಲ ಥರ ಹಾಕಿದ್ನಲ್ರಿ ನಾನು, ಕರಿಬೇವು, ದಾಸವಾಳ ಎಲೆ, ದಾಸವಾಳ ಹೂವು, ಈರುಳ್ಳಿ ಸಿಪ್ಪೆ, ಮೆಂತೆ, ಆಮೇಲೆ ಅಲೋವೆರಾ ಮತ್ತು ಗುಲಾಬಿ, ಒಣಗಿದ ಗುಲಾಬಿ ಎಲೆ ಎಸಳುಗಳು. ನೋಡಿರಿ ಎಷ್ಟು ಮಸ್ತ್ ಐತೆ ನೋಡಿರಿ ಇದು. ಹೀಗೆ ಹಚ್ಕೊಂಡ್ರೆ ಜಿಡ್ಡನೂ ಇರಂಗಿಲ್ಲ, ಒಂದು ಸ್ವಲ್ಪನೂ ಸ್ವಲ್ಪ ಜಿಡ್ಡು ಇರಂಗಿಲ್ಲ ನೋಡಿರಿ ಇದಕ್ಕೆ. ತಲೆಗೆ ಹಚ್ಕೊಂಡು ಪ್ರಯೋಗ ಮಾಡ್ಬೋದು ನೋಡಿರಿ. ಸ್ವಲ್ಪ ಜಿಡ್ಡೆಲ್ಲ ಹೋಗ್ಬಿಡ್ತೈತೆ ನೋಡಿರಿ. ನೋಡಿ, ಸ್ವಲ್ಪ ಕೂದಲು ಮಾತ್ರ ಭಾಳ ಶೈನಿಂಗ್ ಆಗ್ತಾವ್ರಿ ಇದಕ್ಕೆ. ನಾನು ಪ್ರಯೋಗ ಮಾಡಿದ್ದೀನಿ ನೋಡಿರಿ, ನೀವು ಮನ್ಯಾಗ ಪ್ರಯೋಗ ಮಾಡಿರಿ. ಎಲ್ಲ ಸಾಮಗ್ರಿಗಳು ಸಿಕ್ಕು ಅಂತಂದ್ರೆ ಒಂದು ಸರ್ತಿ ಪ್ರಯೋಗ ಮಾಡಿ ನೋಡಿರಿ. ನನ್ನ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಒಳಗೆ ತಿಳಿಸ್ರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಂದು ಬಾಟಲ್ಗೆ ಸೋಸ್ಕೊಂಡ್ಬಿಡ್ತೀನಿ ನಾ ಈಗ ಇದನ್ನು.